ನಮಸ್ತೆ ಕರ್ನಾಡು, ಈ ಹೊಸ ವಿಡಿಯೋಕ್ಕೆ ಸ್ವಾಗತ ಅಂತ ಹೇಳ್ತಾ I hope ಎಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನು ಮಾಡ್ತಿದ್ದೀವಿ ಅಂದರೆ ನಮ್ಮ ಡ್ರ್ಯಾಗನ್ದು you pipe ಬಿಚ್ಚೋಣ ಅಂತಿದ್ದೀವಿ. ಬನ್ನಿ ತೋರಿಸ್ತೀನಿ ಹೇಗಿರುತ್ತೆ ಅಂತ.
ಹ್ಞೂ ಬಿಚ್ಚುವಾಗಿದ್ನ ಬಾ ಯಾರೋ. ಹದಿಮೂರು ಲಕ್ಷ ಹೇಳ್ತಾರೆ.
ಹ್ಞೂ
ಫೈವ್ ತ್ರೀ ಒನ್ ಜೀರೋ ಹದಿಮೂರು ಲಕ್ಷ ಹೇಳ್ಯಾರು.
ಹ್ಞೂ
ಫೈವ್ ಟು ಒನ್ ಜೀರೋ ಹನ್ನೊಂದು ಎಪ್ಪತ್ತು ಹೇಳ್ತಾರೆ, ಒಂದು ಲಕ್ಷ ಆಫರ್ ಅಂತೆ.
ಹ್ಞೂ ಅಪ್ಪ ಇರೋವ ಮಾರ್ತಾಯಿದ್ದೀವಿ, ನಿಮಗೆ ಯಾಕೆ ಅಷ್ಟೊಂದು ಅನ್ಬೇಕಿತ್ತು. ಯಾರು ಗಿಡ್ಡಗೆ ಯಾರಿಗಾದ್ ನೋಯ್ತದೆ
ಅವನಿಗೆ.
ಅಂತ ಅಂದ ಮಾಡ್ತಾನಂತೆ.
ನೀವು ಹೊಲ ಹೊಡಿತಾನೆ, ಇನ್ನೇ ಮಾಡ್ತಾನೆ.
ಕಾರು
ಕಾರ್ ಅವನು ಓಡಾಡ್ತಾನೆ, ಡ್ರೈವರ್ ಅದ ನೋಡಿಯೋಕ್ಕೆ.
ಅದು ಇನ್ನೊಂದು
ಇನ್ನೊಂದು ಯಾವುದು? ಇನ್ನೊಂದು ಬೆಂಗಳೂರಾಗ ಐತೆ ನಮ್ಮದು.
ನಿಂದು ಯಾರು ಅವನು ತಗೋತಾನೆ,
ಹ್ಞೂ
ಅದಕ್ಕೆ ಯಾರು ಹೋಗ್ತಿದ್ದಾರೆ?
ಡ್ರೈವರು ಯಾರಪ್ಪ ತಾಕ್ತೀನಪ್ಪ,
ಅದು ಯಾರಲ್ಲ? ಹ್ಞೂ
ಅದಕ್ಕೆ ಫೋನ್ ಮಾಡಿಲ್ಲ.
ಮಾಡಿಲ್ಲ ನೀನೇ ಮಾಡ್ಬೇಕಿತ್ತು.
ಹ್ಞೂ ಇವಾಗಲೇ ಮಾಡಿದೆ, ಸ್ವಿಚ್ ಆಫ್ ಆಯ್ತು.
ಇನ್ನೊಂದು ನಂಬರ್ ಇತ್ತಲ್ಲ,
ಇನ್ನೊಂದು ಇನ್ಕಮ್ ಕಾಲಿಲ್ಲ.
ಕೇಳ್ದ ಆಕಾಶ?
ಹಾಂ
ಯಾರು ಬಿಡಿಸಿ ಬಂದಿದ್ದಂತ ಕೇಳ್ದ?
ಇಲ್ಲ, ಫೋನೇ ಮಾಡಿಲ್ಲ ನಾವು ಇನ್ನು.
ಕೇಳ್ಬೇಕು.
ಆಯ್ತಾ ಅದು
ಹೋಗಲ್ಲ, ಬರ್ತಾನೆ ಇಲ್ಲ.
ಉದ್ದೆ
ಒಂದೊಂದೇ ಥರದ್ದು ಒಂದೊಂದೇ ಥರದ್ದು.
ಜಾಗ ಆಗಲ್ಲ ಅಲ್ಲಲ್ಲಿ. ಇವನ ಕಡೆ ಬಂದ.
ಕೆಳ ಬಿತ್ತು ನೋಡಿ.
ಅಲ್ಲಿ ಬಿಡ್ಲಿತ್ತು, ಆಮೇಲೆ ಅಷ್ಟೇಣ ಎಲ್ಲ ಅಲ್ಲೇ ಇರ್ಲಿ ಇಷ್ಟೇ.
ನೋಡಿ, ಇದೊಂದು ತೆಗಿಬೇಕು.
ಯಾವ್ದ ಬರ್ಲಿ ಇಲ್ಲಿ
ಈ ಕಡೆ ಒಂದು ಇತ್ತಲ್ಲ, ತೆಗ್ದ ಬಿಚ್ಚಿನಿ ಬಂದು ಬಿಡು, ಕೈ ಬರುತ್ತೆ.
ಅದ್ರ ಪಕ್ಕ ಇರೋದು
ಎಲ್ಲ ಬಿಚ್ಚಿನಿ, ಇದೊಂದೇ
ಅಲ್ಲಿ
ಸಣ್ಣ ತಾಳ ಸ್ಪಂದರ.
ನೆಟ್ಟು ಬರ್ಬೇಕು ಹೊರಕ್ಕೆ.
ಹಾಂ, ಒಳಗೆ ನಟ್ ಬಿಚ್ಚಣಿ ತಗ, ಬೋಲ್ಟ್ ತಗ. ಹ್ಞೂ
ತಡಿ ಲೇ, ಅವ ನಟ್ ತಕ್ಕಳ ಫಸ್ಟ್ ಅದು. ಲೇ
ಏಯ್ ಮಡಗಡೆ ಬರತ್ತೆ ಬೇಡ, ಬೋಲ್ಟ್ ಇಲ್ಲಲ್ಲ.
ಹೇಳಿ ಇದೆ
ತಡಿ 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 ತಡಿ, ಹಾಂ ಹಂಗೆ ತಡಿ.
ತಡಿ
ಹಿಂದಕ್ಕೆ ಬಿಡಜ, ನಿಮ್ಮ ಬೋಲ್ಟ್ ತಕ ತಡಿಯಲೇ.
ತಕ, ಒಂದು ಬೋಲ್ಟ್ ತಕ, ಈ ಕಡೆ ತಕ, ತಕೊಳ್ಳಲ್ಲ ಅದನ್ನ. ಆ ಪ್ರದೀಪಣ್ಣಗೆ ಕೊಡು. ಹ್ಞೂ ವಿಡಿಯೋ ಅಂತ ಮಾಡ ಅವನಿಗೆ.
ಏನು ಮಾಡ್ದೆ ತೆಗಿಯ.
ಹಿಡ್ಕಂತೇನ?
ಏ ಹಿಂದಕ್ಕೆ ಬಿಡು, ಹಂಗೆ ಬೊಕ್ಸು
ಹಿಡ್ಕ ಅಂದಿದ್ದು.
ಕೈ ಬಿಡು.
ಲೇ ಬಿಡಾನ, ತರ್ಕ ತರ್ಕಳ ಹಿಂದಕ್ಕೆ ಈಗ ಅದೇ ಸೀದಾ ಅಲ್ಲಿಗೆ ಹೋತ್ ಬಿಡಲೆ.
ಏ ಬ್ಯಾಡ ತಡಿ, ಏ ಬ್ಯಾಡ ತೆಗಿ, ಬ್ಯಾಡ ತೆಗಿಯಲ್ಲ.
ಓ ಜೀವಳ ಐತಾ?
ನನ್ನ ಕಡೆ ಹಳ್ಳಿ ಇರೋದು
ಹ್ಞೂ ಇಳಿಸ್ಕ.
ಬಾ.
ನಿನಗೂ ಮಾಡಕ್ ಬದುಕಿಲ್ಲಲ್ಲ.
ಬದುಕಿಲ್ಲಿದೆ ಬದುಕ್ತಗ.
ತಡಿ ಮಂಗ್ಸ ಕಡಿಕೆ.
ನಮಗೆ ಗೊತ್ತಾಗ ಯೂಟ್ಯೂಬ್ ಚಾನಲ್ ಬರ್ಬೇಕಂತಾನೆ ನಿಂಗೆ ಬಂದಿರೋದು ನೀನೀಗ ನೀನು.
ಯಾರು ಹೋಗಲ್ಲ ಬಿಟ್ಟು ಹೋಗ್ತೀನಿ, ಬಿಟ್ಟು ಮಾಡ್ಕೊಳ. ನನಗೆ ಕೆಲ್ಸ ಇಲ್ಲ ಅನ್ಕಂಡ. ಯಾಕೆಂತೇನ ಇದಕ್ಕೆ ಬೋಲ್ಟ್ ನಟ್ ಹಾಕ್ಯಂಬಿಡು ಸುಮ್ಮನೆ.
ಅದಕ್ಕೆ
ಇದಕ್ಕೆ ಮಡ್ಗಾಡಿಗೆ ಸಾಕು, ಅಪ್ ಮಾಡ ನಿಂದು.
ಎಂತ ಬೋಲ್ಟ್ ಎಂತ ಬೋಲ್ಟ್ ಆಟ?
ಲೇ ಮಡ್ಗಾಡಿ ಬೋಲ್ಟ್ ನಟ್ ಹಾಕಲ್ಲ ಲೇ ಫಸ್ಟು.
ಹ್ಞೂ ಅವನ್ನೇ ಅವನ್ನೇ ಹಾಕೋದು.
ಇವಕ್ಕೆ
ಹ್ಞೂ ಏನ ಬಿಚ್ಚಕ್ಕೆ ಬರಲ್ಲ ಅದು ಅಷ್ಟೇ. ಹ್ಞೂ.
ಈಗ ಹೊಸ ವಿಡಿಯೋ ಮಾಡ್ತಾ ಇದ್ದೀವಿ. ಈಶಾನ್ ಗಾಡಿಗೆ ಹೆಸರಾದಂಥ ಡ್ರೈವರ್ ವಿನಿ ಅವರು ಗಾಡಿಯನ್ನು ಹಿಂದಕ್ಕೆ ತಗೊಂಡು
ಸಾಕು, ಅಲ್ಲೇ ಇರ್ಲಿ ಬಿಡ.
ಕಟ್ಟಾಗಿರಂಗೈತಿ, ಅದ್ ಮುರ್ಕೊಂಡಿರಂಗೈತೆ ಅಲ್ಲಿ.
ಹಾ ಹ್ಞೂ, ಕಟ್ಟಾಯ್ತು. ಜೆ ಸಿ ಬಿ ಇದ್ದತ್ತಾಗೆ ಜೆ ಸಿ ಬಿ ಬೇಕು.
ಮಾಡೋಗಲೇ ನಾವು ಎತ್ತಿಕ್ತಿ ಹೋಗು.
ಅದನ್ನ ಇಡಲೆ
ರೋಲ್ ಗಂಡಾಳ ಅಂತ ಎತ್ತರ ಹೆಣ್ಣಾಳ ಅಂತ ಅಂದಿದ್ರೆ
ಬರೋಣ. ಇತ್ಲ ತಿರಿಸ, ನೀನೇ ತಿರಿಕ.
ನೋಡೋಣ ಹೆಂಗ್
ನಮಗೆ ನಮಿಗೂ ಬರುತ್ತೆ.
ಇಲ್ಲಿ ಮಗ್ಳ ಮೇಲೆ ಹೋಗ್ಬೇಕು. ಒಂದು ಇಕ್ತಿವ ಮನೆ ತಗಡಿ
ಹ್ಞೂ, ಹಿಂಗೆ ಹೋದ್ರೆ ಚೆನ್ನಾಗಿ.
ಆತಲ್ಲ, ನಾವೇ ಹೆಂಗಾದ್ರೆ
ಇದಕ್ಕೆ ನಾಲ್ಕು ಚಂಬ ಬೇಕಂತೆ.
ಹಿಡ್ಕಂದೆ ಕುತ್ಕ ಹಿಂಗೆ
ಎತ್ತೈತಿ.
ಯಾರ ಹುಡುಗ
ಈ ಕಡೆ ಓಲೆ ಇಲ್ಲ ಒಂದು.
ಒಂದು ಇಲ್ಲ ಇಡುಕುವೆ
ಈ ಕಡೆ ಓಲೆಲ್ಲ ಮುಚ್ಚಿದಾರೆ.
ಒಂದೇ
ಏ ಆಕಾಶ, ಹೆಂಗಲ್ಲ ಹಾಕ್ತಿ? ಈ ಕಡೆ ಒಂದೊಂದು ಇಲ್ಲ, ಒಂದ್ ಕಡೆಗೆ ಹಾಕ್ಬಿಡ್ತೀಯ.
ಎಲ್ಲದೈತೆ
ಎಲ್ಲ ಐತಿ,
ಏ ತಲೆ ಮೇಲೆ ಕುಳಿತೆ, ಏ ತಲೆ ಮೇಲೆ ಕುಳಿತೆ.
ಎಲ್ಲಿ ಬರುತ್ತೆ ಅಲ್ಲಿ? ಇಲ್ಲ, ಅಲ್ಲಿ
ನಾನು ಮುಳ್ಳದ ಮೇಲೆ ಹಿಂಗೆ ಕಡಿದ್ದು ಒಂದ್ಸಲಿ.
ಅಲ್ಲಿಗೂ ಓಲಿ ಇಲ್ಲ ಕಣಿದ್ರಾಗೆ.
ಡ್ರಿಲ್ಲಿಂಗ್ ಮಿಷಿನ್ ಐತೆನಾ?
ಇನ್ನು ಹಿಂದಕ್ಕೆ ಬರ್ಬೇಕನ?
ಈ ಕಡೆ ಹೋಗಿ ಕುಡ್ರಿ.
ಯಾವ ಓಲಿ ಕುಂಡ್ರಸ್ತೀವೋ ಕಂದ, ಇಲ್ಲಿ ಹೊರಗೆ ಬರ್ಬೇಕಾಟೆ. ಇಲ್ಲ ಐತಿ, ಇಲ್ಲ ಐತಿ.
ಇಲ್ಲಿ ಓಲೆ ಇಲ್ಲ. ಈ ಓಲಿ ಬರ್ಬೇಕೇನ ಆಕಾಶ?
ಹಾಕಪ್ಪ ಎಲ್ಲಾರ ನಿಮಗೆ ಗೊತ್ತಾಗುತ್ತೆ.
ಹ್ಞೂ, ಹಾಕ ಹಾಕ,
ಅವನು ಹೋಗಿ ಯಾವ್ದು ಮಿಷಿನ್
ಹಾಕ ಯಾವ್ದಾರ ಹಾಕ. ಫೋನ್ ಮಾಡು, ಫೋನ್ ಮಾಡಿ ಟೀ ಕಡೆಗೆ ಹೋಗು.
ಏನ?
ಟಾಪ್ನ ಈಗ ಎಷ್ಟು ಲೈಕ್ ಬರ್ತವೆ, ಎಷ್ಟು ಕಮೆಂಟ್ಸ್ ಬರ್ತವೆ ಅಂತ ನೋಡಿ ಹೇಳಿ ಗೊತ್ತಾನ?
ಹ್ಞೂ ಅವ್ವ
ತಡಿಯೋ ನೀನು ಹಿಂದಕ್ಕೆ ಸೇರಿಸಿ. ಇಲ್ಲಿ ಬೋಲ್ಟ್ ಐತೆ ಇಲ್ಲಿ ತೆಗ್ದಿ ಅಂತ ಮಾಡಿ.
ಎತ್ಕೆ ಎತ್ಕೋಬೇಕು, ಅದು ಬರ್ತಲ್ಲ.
ಬೋಲ್ಟ್ ತೆಗ್ದಿಲ್ಲ ತಡಿಯ, ಚೂರು ಅಲ್ಲಾಡ್ಸ್ಬಿನಿ.
ಆಯ್ತಾ? ಹಾಂ, ತಕ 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 ಬರ್ತಕ ಹಂಗೆ ಕೈಯಾಗ.
ಸರಿ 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 ಸರಿ
ಎತ್ತರಜ.
ತಡಿಯಜ್ಜ, ತಡಿಯೋ ಕಂದ, ಇಲ್ಲಿ ಬಟನ್ ಅಡ್ಡಾಗುತ್ತೆ ನಮಗೆ. ಎಲ್ಲಿಗಪ್ಪ ನಾನು
ಎಲ್ಲಿ ಗಿಡ್ಬೇಕ?
ಎಲ್ಲಿ ಗಿಡನ?
ಇಲ್ಲೇ ಇಡೋಣ, ಇಲ್ಲೇ ಬಾ, ಇಲ್ಲೇ ಇಡು.
ಆ ಮೂಲಿಗೆ ಇಟ್ಬಿಡ ಮಿನಿ.
ಅದು ಹಾಕ್ಬೋದು. ಇಟ್ಲ ಬಾ.
ನೀನು ಹೋಗು, ಬಾ ಹೋಗು. ನೀನು ಹೆಂಗೆ ಹೋಗ್ತೀಯ ಹಂಗೆ ಹೋಗ್, ಕಾಣಲ್ಲ ನಂಗೆ.
ಇಲ್ಲೇ.
ತಿಪ್ಪೆ ಕೆಡವಿಸಲೈ.
ಈಗ ಇಳಿಸಿದ್ದೇನೆ.
ಮುಂದಿನ ಕಾರ್ಯಕ್ರಮ ತೂತು ಹೊಡೆಸಿ ಮಡ್ಗಾಡಿ ಆಂಗ್ಲರ್ ಕಟ್ಸಿ
ಏ ಇಲ್ಲೇ ಮುಂತ
ಎಲ್ಲಿ ತಲೆ ಬಿಟ್ಬಿಡು. ಬಿಸೋಗ್ತಿಲ್ಲ ಬಂಗಾರದಲ್ಲ, ಒಂದೊಂದು ಟೈಮಾಗ ಬೋಟ್ ಇಲ್ಲ ಏನು ನಡೆಯಲ್ಲ. ಬಂಗಾರದಾರಾಗ್ಲಿ ಬೆಳ್ಳಿದಾರಾಗ್ಲಿ.
ಸ್ಲೋ ಎತ್ತು, ಸ್ಲೋ ಎತ್ತ ಕಂದ, ಸ್ಲೋ ಸ್ಲೋ.
ಎತ್ತಲ್ಲ ಹುಡುಗ ಬಾಹುಬಲಿ ಕಟ್ಟವ ಒಬ್ಬನತಿ ಬಂದರು ಅಲ್ಲೇ ಎಡತ ಅಲ್ಲಿ ಗೋಡೆ ಗೋಡೆ ತಕ್ಕೆ. ಅದೇ ಬೀಳಲಿಲ್ಲ ಹಂಗಿಡ್ರಿ, ಯಾರ್ದಾರ ಮ್ಯಾಕ್ ಅಡ್ಕೆ ಅಂದ್ರೆ ದಬ್ಬ ಕೆಳಗೆ ಹಿಂಗೆ ಅಡ್ಡ ಮಂಗಸ್ಬಿಡ್ಬರ್ತ ಹಿಂಗೆ.
ಹಾಂ ಹಿಂಗೆ ಮಾಡ್ಕೊಡೋಣ. ನಮ್ಮ ಕಡೆಗೆ ನನ್ನ ಕಡೆಗೆ ಬರ್ತೀನಿ.
ಸರಿ ಸರಿ, ಕಡೆಗೆ ಬಗ್ಗಿಸ್ತೀನಿ ನನ್ನ ಕಡೆಗೆ, ಆಮೇಲೆ ಬೆಸ್ತು ಬಂತು ಹಿಡ್ಕ.
ಹಾಂ
ಅದನ್ನ ಹಿಂಗೆ ಮಾಡಿದ್ರೆ ಚೆನ್ನಾಗಿ.
ಹ್ಞೂ
ಆ ಕೆಳಗೆ ಆಂಗ್ಲಾರು ಈ ಕಡೆಗೆ ಮಾಡಿದ್ರೆ ಈ ಕಡೆಗೆ ಬೀಳಲ್ಲ.
ಕಡೆಗೆ ಮಾಡಿದ್ರೆ ಅದೇ ಚಂದ.
ಈ ಕಡೆಗೆ ಉದ್ದ ಕಡಿಮೆ ಆತಲ್ಲ ಜ,
ಹಿಂಗಮ್ಮ ಪಲ್ಟಿ ಹೊಡ್ಸು.
ಹ್ಞೂ ಇಲ್ಲ
ಹಂಗೆ ನಿಲ್ಲಲ್ಲ. ಹಿಂಗಾದ್ರೆ ನಿಲ್ಲುತ್ತೆ ಅಂತ ಹೇಳ್ತಿರೋದು ನಾನು.
ಹೆಂಗೆ
ಹ್ಞೂ
ಹಿಂಗೆ ಹಿಂಗೆ ಮಾಡು ಪ್ರತಾಪ, ನೀನು ಹಿಂಗೆ ಮ್ಯಾಕೆತ್ತು.
ಇನ್ನೊಂದು ಚೂರು ಹೇಳಕ್ಕ ವಾರಕ್ಕೆ ನೀನು. ಹ್ಞೂ ಬಿಡು ಬಿಡು, ನಿಲ್ಲು ಸಾಕು.
ಅದು ಬರಲ್ಲ, ಅವನು ಹೇಳ್ದಂಗೆ. ಇಲ್ಲಾಂದ್ರೆ ಹೊಸ್ತ ಹೊರಗೆ ತಕೋಬೇಕಾ?
ಹ್ಞೂ
ಯಾಕೆನಾ ಏನು ತೆಗಿಬೇಕಾ?
ಹ್ಞೂ ಇರ್ಲಿ ಬಿಡು, ಇರಲಿ ಬಿಡು. ನೋಡಿ ನಮ್ಮದೇ ಇದು, ನಮ್ಮದೇ ಒಂದು ಸ್ವಲ್ಪ ಬೆಂಡಾಯಿತು.
ಇದನ್ನ ಯಾಕೆ ಬೆಂಡ್ ಆಯ್ತಲ್ಲ ರಾಬರ್? ಹಾಂ ಹ್ಞೂ
ಮೊನ್ನೆ ಅನಿಲ್ ಕುಮಾರ್ ಬೆಂಡ್ ಮಾಡಿದಾರೆ ಅದನ್ನ.
ಯಾಕೆ
ತಿನ್ ಜಾಸ್ತಿ ಆಗಿ ನೀನು ಕೊಟ್ಟಿದ್ದು ಅದೇ ಹೊಸ ವ್ಯಾಪಾರ ಅದು.
ನನಗೆ ಕೊಟ್ಟದ್ದು ಯಾವ್ದು ಹೇಳು? ಇದೆಯಾ? ಅದೇ ಮತ್ತೆ ಇದು ಯಾರ್ದು? ಇದು ಹೌದಾ?
ಅದು ಹೆಂಗ್ ಬೆಂಡ್ ಆಗ್ತದೆ? ಅಷ್ಟು ಸ್ವಲ್ಪ ಬೆಂಡ್ ಆಗಲ್ಲ.
ಟ್ರೈಲರ್ಗೆ ಆನ್ಸಿ ಎತ್ತುತನ ಅವ ಬೆಂಡಾಯ್ತು ನೋಡಿ.
ಅದೇ ಹಾರಾಡ್ತ ಹಾರಾಡ್ಸಕ್ಕೆ
ಏ ಅವನೇನ್ ಹಿಂದೆ ಮುಂದೆ ಏನು ನೋಡಲ್ಲ ಮರೆಯ.
ಹಾಂ, ಹಾರಾಡ ಹಾರಾಡಿಸ್ಬೇಕಂತ ಏನು ಮಾಡ್ತಾನೆ ಗೊತ್ತೇ, ಎತ್ತುತ್ತಾನ.
ಹಾರಾಡುತ್ತ ಅವಾಗ.
ಹ್ಞೂ, ಹಾರಾಡ್ಲಿ ಅಂತ ಎತ್ತುತ್ತಾರಲ್ಲ, ಅವ ಬೆಂಡ ಆಯ್ತದು. ಸ್ವಲ್ಪ ಬೆಂಡ ಆಯ್ತು, ಪೂರ್ತಿ ಬೆಂಡ್ ಮಾಡಿದಾನೆ.
ಈ ವಿಡಿಯೋದಲ್ಲಿ ಏನು ಮಾಡಿದ್ದೀವಿ ಅಂದರೆ ಡ್ರ್ಯಾಗನ್ದು you pipe ಬಿಚ್ಚಿದ್ದೀವಿ. ಹಾಗೆ ನಮ್ಮ ಸೋಲಿಸಿಗೆ ಫಸ್ಟಿಗೆ ಗಾಡಿ ತಂದಾಗ ವುಡ್ ಹಾಕ್ಸಿದ್ವಿ. ಆ ವುಡ್ ಇದ್ರ ಮೇಲೆ ಇಟ್ಟು ಮಡ್ಗಾಡಿಗೆ ಹೋಲ್ ಹಾಕೋಕ್ಕೆ ಮಾರ್ಕ್ ಹಾಕೊಂಡಿದ್ದೀವಿ. ಈಗ ಅದಕ್ಕೆ ಹೋಲ್ ಹಾಕ್ಸಿ ಆಮೇಲೆ ಮಡ್ಗಾಡಿಗೆ ಆಂಗ್ಲರ್ ಕಟ್ಟಿ ಆ ವುಡ್ ಹಾಕ್ಬೇಕು ಅಂದ್ಕೊಂಡಿದ್ದೀವಿ. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತು ಅಂದರೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಹಾಕಿ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ. Tata, bye bye, take care.